ಮಿತ್ರ ರಾವಣ,
ಮುಚ್ಚು ಬಾಯ್! ನೀವೆಂದಿಗೂ ನನ್ನ ಮಿತ್ರರಾಗಲು ಸಾಧ್ಯವಿಲ್ಲ. ಆ ವಿಷ್ಣುವನ್ನು ಆಶ್ರಯಿಸಿ ಅವನನ್ನು ಸಿಂಹವಾಗಿಸಿ, ಹಂದಿಯಾಗಿಸಿ, ವಾಮನನಾಗಿಸಿ ನಿಮ್ಮನ್ನು ಸೋಲಿಸಿದವರನ್ನು ವಂಚನೆಯಿಂದ ಕೊಲ್ಲುವ ಕುತಂತ್ರಿಗಳು ನೀವು. ಆ, ಬಲದಲ್ಲಿ ಪರಾಕ್ರಮದಲ್ಲಿ ನಿಮಗಿಂತ ಪೌರುಷವಂತರಾದ ನಮ್ಮಂಥ ಪರಾಕ್ರಮಿಗಳಿಗೆ ನೀವೆಂದಿಗೂ ಮಿತ್ರರಾಗಲು ಸಾಧ್ಯವೇ ಇಲ್ಲ. ಆ, ನೀವುಗಳು ಮಾತ್ರ ಈ ಸ್ವರ್ಗ ಸುಖವನ್ನು ಅನುಭವಿಸಬೇಕು. ಆ, ನಿಮಗಿಂತ ವೀರರು ನಿಮ್ಮ ದಾಸಾನುದಾಸರಾಗಿ ನಿಮ್ಮ ಸೇವೆ ಮಾಡಬೇಕು. ಸ್ವಾರ್ಥಿಗಳು, ಸ್ವಾರ್ಥಿಗಳು ನೀವು.
ಇಲ್ಲ ರಾವಣ, ಇಲ್ಲ, ನೀನು ತಪ್ಪು ತಿಳಿದಿರುವೆ. ನಿನ್ನ ತಪೋನಿಷ್ಠೆಯನ್ನು ಸುಮ್ಮನೆ ಪರೀಕ್ಷಿಸಲು ತಮಗೆ.
ಆಯ್! ಆ. ನನ್ನ ತಪೋಬಲದಿಂದ ನಿನ್ನ ಸ್ವರ್ಗ ತಪ್ಪಿ ಹೋಗುವುದೆಂದು ನನ್ನ ತಪಸ್ಸಿಗೆ ಎಷ್ಟು ತೊಂದರೆಯನ್ನು ಕೊಟ್ಟೆಯೋ, ಈಗ ಈ ಸ್ವರ್ಗ ನನ್ನದಾಗಿದೆ. ನಿನ್ನ ಈ ರತ್ನ ಸಿಂಹಾಸನ ನನ್ನದು. <laughs> ಆ. ಆ. ಆ? ನೂತನ ಸ್ವರ್ಗಾಧೀಶ ರಾವಣೇಶ್ವರನ ಸಿಂಹಾಸನಾರೋಹಣಕ್ಕೆ ಜೈಕಾರ ಮಾಡುವುದಿಲ್ಲವೇ? ಆ?